ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೇತುಬಂಧ ಮತ್ತು ಎಫ್ಎಲ್ಎನ್ ಪರೀಕ್ಷೆಯ ಪ್ರಗತಿ ಪರಿಶೀಲನೆ ಸಂಬಂಧ ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಭೇಟಿ ನೀಡುವ ಬಗ್ಗೆ ಸನ್ಮಾನ್ಯ ನಿರ್ದೇಶಕರು DSERT ಅವರು 6/6/25 ಅಂದರೆ ಇವತ್ತು ನಮಗೆ ಏನು ಮಾಡಿದ್ದಾರೆ, ಒಂದು ಮಧ್ಯಾಹ್ನ 2:30ಗೆ ನಮಗೆ ಡಯಟ್ ಮತ್ತು DDP ಎಲ್ಲ ಅಧಿಕಾರಿಗಳಿಗೆ ಒಂದು VCಯನ್ನು ಕಂಡಕ್ಟ್ ಮಾಡಿ ಇದ್ರ ಬಗ್ಗೆ ತುಂಬ ಡೀಟೇಲ್ ಆಗಿ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ, ಏನು ಮಾಡಬೇಕು ಅಂತ. ಸೊ ಅದನ್ನು ನಾನು ನಿಮಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ತುಂಬ ಅತ್ಯಂತ ತುರ್ತು ಮತ್ತು ಅತ್ಯಂತ ಅವಶ್ಯಕವಾಗಿ ಮಾಡಬೇಕಾಗಿರುವಂಥ ಕೆಲಸ ಇದಾಗಿರೋದ್ರಿಂದ ತಾವುಗಳು ಒಂದು 5 ನಿಮಿಷ ಗಮನ ಕೊಟ್ಟು ಈ ಸುತ್ತೋಲೆಯಲ್ಲಿ ಏನಿದೆ, ಏನು ಕೆಲಸ ಮಾಡಬೇಕಾಗಿದೆ ನಾವೆಲ್ಲರೂ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಸ್ವಲ್ಪ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಈ ಕಚೇರಿಯ ಸುತ್ತೋಲೆ ಸಂಖ್ಯೆ, ಆಯುಕ್ತರ ಸುತ್ತೋಲೆ ಸಂಖ್ಯೆ, ದಿನಾಂಕ 4/6/25ರಂದು ನಡೆದ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸೂಚಿಸಿದಂತೆ. ಇಲ್ಲಿ ಏನು ಹೇಳಿದ್ರು ಸಾಹೇಬರು ಅಂತ ಹೇಳಿದ್ರೆ, ಈ ಸಭೆಯಲ್ಲಿ ಏನಾಗಿದೆ ಮಾನ್ಯ ಕಾರ್ಯದರ್ಶಿಗಳ ಸಭೆಯಲ್ಲಿ, ಪ್ರಧಾನ ಕಾರ್ಯದರ್ಶಿಗಳ ಸಭೆಯಲ್ಲಿ ಅಂತ ಅನ್ನುವಂಥದ್ದನ್ನ ಅವರು ಏನ್ ತಿಳಿಸಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಒಂದು ಟೈಮ್ ಶೆಡ್ಯೂಲ್ ಅನ್ನ ಕೊಟ್ಟಿದ್ದಾರೆ. 7/6, 9/6, 10/6 ಮತ್ತು 13/6/25. 13/6/25 ಏನ್ ಮಾಡಬೇಕು, 16/6/25ಕ್ಕೆ ಫೈನಲ್ ಆಗಿ ಇದನ್ನ ರೆಡಿ ಮಾಡಿಬಿಟ್ಟು ಇದನ್ನ ಏನ್ ಮಾಡಬೇಕು, ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಬೇಕಾಗಿದೆ. ಯಾವತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, 16/6ಕ್ಕೆ, ಇವತ್ತು 6 ತಾರೀಕು. ಓಕೆ, ಇನ್ನು 10 ಡೇಸ್ ಇದೆ. 10 ಡೇಸಿಗೆ ನೋಡಿ, ನಾಳೆ ಶನಿವಾರ ಇದೆ, ನಾಳೆ ನಾಡಿದ್ದು 2 ದಿನ ರಜೆ ಇದೆ, 7, 8 ರಜೆ ಇದೆ. ನಮ್ಗೆ ಆ ಕಡೆ ಉಳಿದಿದ್ದು 9, 10, 11, 12, 13, 14, 15, 16, ಆ ಕಡೆ 7 ಡೇಸ್ ನಮಗೆ ಉಳಿಯುತ್ತೆ. ಆ 7 ಡೇಸ್ ಅಲ್ಲಿ ಇದು ಒಂಥರ ಏನಂದ್ರೆ ಸಮರೋಪಾದಿಯಲ್ಲಿ ಕೆಲಸ ಮಾಡಬೇಕಾಗಿದೆ ನಾವು. ಇದು ಒಂದು ಬಹಳ ಸೀರಿಯಸ್ ಆದಂತ ವಿಚಾರವನ್ನ ಇವತ್ತು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅದರ ಹೈಲೈಟ್ಸ್ಗಳು ಏನೇನಿದೆ ಅನ್ನುವಂಥದ್ದನ್ನ ಇವತ್ತು ನಾನು ನಿಮ್ಮೆಲ್ಲರ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 25-26ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳನ್ನ ಉಲ್ಲೇಖ 2ರಂತೆ ರಾಜ್ಯಾದ್ಯಂತ ಪ್ರಾರಂಭಿಸಲಾಗಿರುತ್ತದೆ. ಈ ಸಂಬಂಧ ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸೇತುಬಂಧ ಶಿಕ್ಷಣವನ್ನು ನಿರ್ವಹಿಸುವ ಕುರಿತು ಉಲ್ಲೇಖ 1 ಮತ್ತು 2ರಲ್ಲಿ ತಿಳಿಸಲಾಗಿರುತ್ತದೆ. ಮಕ್ಕಳ ವಯೋಮಾನ ಮತ್ತು ತರಗತಿಗಳಿಗೆ ಅನುಗುಣವಾಗಿ ಕಲಿಕಾ ಮಟ್ಟ, ಸಾಮರ್ಥ್ಯಗಳನ್ನು ಗುರುತಿಸಿ ಮುಂದಿನ ಕಲಿಕೆಗೆ ಸಿದ್ಧಗೊಳಿಸಲು ಈಗಾಗಲೇ ಕಲಿತಿರುವ ಮತ್ತು ಕಲಿಯುತ್ತಿರುವ ಪರಿಕಲ್ಪನೆಗಳ ಅಂತರದ ನಡುವೆ ಸಹಸಂಬಂಧ ಕಲ್ಪಿಸಲು ಸೇತುಬಂಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಸಂಬಂಧ ದಿನಾಂಕ 6/6/25ರಂದು ನಿರೀಕ್ಷಿತ ಸೇತುಬಂಧ ಕಲಿಕಾ ಫಲ ಹಾಗೂ ಎಫ್ಎಲ್ಎನ್ ಕಲಿಕಾ ಫಲಗಳನ್ನು ಆಧರಿಸಿ ಸೇತುಬಂಧ ಪೂರ್ವ ಪರೀಕ್ಷೆಯನ್ನು ನಡೆಸಿ ಮೌಲ್ಯಮಾಪನ ಮಾಡಲು ತಿಳಿಸಲಾಗಿದೆ.
ಇದು ನಿಮಗೆಲ್ಲ ಗೊತ್ತಿರುವಂತಹದ್ದೇ ಆಗ್ಬೋದ್ರಾ? ಈಗ ಮುಂದೆ ನೋಡೋಣ ಏನಿದೆ, what exactly we are going to do. ಮುಂದುವರೆದು ನಿರೀಕ್ಷಿತ ಸೇತುಬಂಧ ಕಲಿಕಾ ಫಲ ಹಾಗೂ ಎಫ್ಎಲ್ಎನ್ ಕಲಿಕಾ ಫಲಗಳ ಪ್ರಗತಿ ಪರಿಶೀಲನೆ ಸಂಬಂಧ ಶಾಲೆಗಳಿಗೆ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಹಂತದ ಅಧಿಕಾರಿಗಳು 10/6/25ರಿಂದ 12/6/25ರವರೆಗೆ, ಅಂದ್ರೆ 3 ದಿವಸ, 10, 11, 12, 3 ಡೇಸ್ ಭೇಟಿ ನೀಡಿ ಈ ಪತ್ರದೊಂದಿಗೆ ನೀಡಿರುವ ನಮೂನೆಯಲ್ಲಿ ರಾಜ್ಯ, ಜಿಲ್ಲಾ, ತಾಲೂಕು ಮತ್ತು ಕ್ಲಸ್ಟರ್ ಹಂತದ ಅಧಿಕಾರಿಗಳು ವರದಿ ನೀಡುವಂತೆ ಉಲ್ಲೇಖ 3ರಲ್ಲಿ ಸೂಚಿಸಲಾಗಿದೆ. ಈ ಸಂಬಂಧ ಉಲ್ಲೇಖ 4ರಲ್ಲಿ ಸಭೆಯನ್ನು ನಡೆಸಲಾಗಿದ್ದು, ಇವತ್ತು ನಡೆಸಿದ್ದಾರೆ. ಸಭೆಯಲ್ಲಿ ತಿಳಿಸಲಾಗಿರುವ ಅಂಶಗಳನ್ನು ಅನುಷ್ಠಾನಿಸಲು ತಿಳಿಸಿದೆ. ಮುಂದುವರೆದು ರಾಜ್ಯ ಹಂತದಿಂದ ನಿಯೋಜಿತ ಅಧಿಕಾರಿಗಳು ಸೋಮವಾರ ಅಂದರೆ 9/6/25ರಂದು ಜಿಲ್ಲಾ ಹಂತದಲ್ಲಿ ಸಭೆ ನಡೆಸಿ ಮಾಹಿತಿ ಹಂಚಿಕೊಳ್ಳುವುದು. ಸಂದರ್ಶನ ಪ್ರಯುಕ್ತ ಈ ಕೆಳಕಂಡಂತೆ ವೇಳಾಪಟ್ಟಿಯನ್ನು ನೀಡಲಾಗಿದೆ. ನಾವು ಎಲ್ಲ ಅನುಷ್ಠಾನ ಅಧಿಕಾರಿಗಳು ಏನ್ ಮಾಡ್ಬೇಕಪ್ಪ, 7/6/25ರಂದು ಅಂದ್ರೆ ನಾಳೆ ಉಪನಿರ್ದೇಶಕರು ಆಡಳಿತ ಮತ್ತು ಅಭಿವೃದ್ಧಿರವರು ಜಿಲ್ಲಾ ಹಂತದಿಂದ ಕ್ಲಸ್ಟರ್ ಹಂತದ CRP ವರೆಗೆ ಎಲ್ಲ ಅನುಷ್ಠಾನ ಅಧಿಕಾರಿಗಳಿಗೆ ಸಭೆಯನ್ನು ನಡೆಸಿ ಸೇತುಬಂಧ ಎಫ್ಎಲ್ಎನ್ ಕಲಿಕಾ ಫಲಗಳ ಪ್ರಗತಿ ಪರಿಶೀಲನೆ ಸಂಬಂಧ ಮಾಹಿತಿಯನ್ನು ಹಂಚಿಕೊಳ್ಳುವುದು ಹಾಗೂ ತಮ್ಮ ಜಿಲ್ಲಾ ವ್ಯಾಪ್ತಿಯ ಪ್ರತಿ ಶಾಲೆ ಭೇಟಿಯಾಗುವಂತೆ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿಕೊಳ್ಳುವುದು. ನಾವೇನ್ ಮಾಡಿದೀವಿ, ಇವತ್ತು ಸಾಯಂಕಾಲ ಆಲ್ರೆಡಿ ಗೂಗಲ್ ಮೀಟ್ ಮಾಡಿ ಎಲ್ಲ CRP, BRP, EC ಅವರವರಿಗೆ ಎಲ್ಲ ಅನುಷ್ಠಾನ ಅಧಿಕಾರಿಗಳಿಗೆ ನಮ್ಮ ಮಾನ್ಯ ಇಬ್ಬರು ಉಪನಿರ್ದೇಶಕರು ಇವತ್ತು ಆಲ್ರೆಡಿ ಎಲ್ಲ ಮಾಹಿತಿಯನ್ನ ನಮ್ಮ ಡಯಟ್ ವತಿಯಿಂದ ಕೊಟ್ಟಿದ್ದೀವಿ ಮತ್ತು ಕ್ರಿಯಾ ಯೋಜನೆಯನ್ನು ತಯಾರು ಮಾಡೋಕ್ಕೂ ಕೂಡ ಈಗಾಗಲೇ ಮಾರ್ಗದರ್ಶನ ಕೊಡಲಾಗಿದೆ. ಮೋಸ್ಟ್ಲಿ ನಾಳೆಗೆ ಕ್ರಿಯಾ ಯೋಜನೆ ಆಗಿ ಬೆಳಗ್ಗೆ 10:30ಗೆ ನಮಗೆ ಅದು ರೀಚ್ ಆಗುತ್ತೆ ಅನ್ನೋ ಒಂದು ಆಶಾಭಾವನೆ ಇದೆ. We are already in the flow, right? 9/6/25ಕ್ಕೆ ಏನು ಮಾಡಬೇಕಪ್ಪ, 7 ಶನಿವಾರ, 8 ಭಾನುವಾರ ಒಂದು ದಿವಸ. 9ನೇ ತಾರೀಕು ಏನು ಮಾಡಬೇಕು, DSRT ಕಚೇರಿ ಅಧಿಕಾರಿಗಳು ಡಯಟ್ಗಳಿಗೆ ಭೇಟಿ ನೀಡಿ ಉಲ್ಲೇಖ 4ರ ಸಭೆಯಲ್ಲಿ ಸೂಚಿಸಲಾದ ಅಂಶಗಳ ಕುರಿತು ನಿರ್ವಹಿಸಲಾಗಿರುವ ಸಿದ್ಧತೆಗಳ ಬಗ್ಗೆ 24-25ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳ ಪ್ರಗತಿ ಮತ್ತು 25-26ನೇ ಸಾಲಿಗೆ ಯೋಜಿಸಿಕೊಂಡಿರುವ ಶೈಕ್ಷಣಿಕ ಚಟುವಟಿಕೆಗಳ ಪ್ರಗತಿಯನ್ನು ಕುರಿತು ಚರ್ಚಿಸುವುದು 9ನೇ ತಾರೀಕು ಅವ್ರು ಮಾಡ್ತಾರೆ. 10/6/25ರಿಂದ 13/6/25ರವರೆಗೆ ಶಾಲಾ ಭೇಟಿ ಹಾಗೂ ಎಲ್ಲ ಸರ್ಕಾರಿ ಶಾಲೆಗಳ ಸೇತುಬಂಧ ಮತ್ತು ಎಫ್ಎಲ್ಎನ್ ಕಲಿಕಾ ಫಲಗಳ ಪ್ರಗತಿ ಕುರಿತಂತೆ ನೀಡಲಾಗಿರುವ ಗೂಗಲ್ ಶೀಟ್ನಲ್ಲಿ ಮಾಹಿತಿಯನ್ನು CRP ಅವರು ಭರ್ತಿ ಮಾಡುವಂತೆ ಉಪನಿರ್ದೇಶಕರು ಆಡಳಿತ ಅಭಿವೃದ್ಧಿರವರು ಕ್ರಮ ವಹಿಸುವುದು ಮತ್ತು ಖಾತ್ರಿಪಡಿಸಿಕೊಳ್ಳುವುದು. ಓಕೆ, ಈ ಗೂಗಲ್ ಶೀಟ್ ಮುಂದ್ಗಡೆ ಇದೆ, ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ಯಾವ ರೀತಿ ಗೂಗಲ್ ಶೀಟನ್ನು ಫಿಲಪ್ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ.
ತುಂಬ ಇಂಪಾರ್ಟೆಂಟ್ ಇದೆ. ಮಧ್ಯಾಹ್ನದಂದು 13ನೇ ತಾರೀಕು ಡಯಟ್ ಹಂತದಲ್ಲಿ DSERT ಅಧಿಕಾರಿಗಳು ಅನುಷ್ಠಾನ ಅಧಿಕಾರಿಗಳೊಂದಿಗೆ ಶಾಲಾ ಭೇಟಿಯಲ್ಲಿ ಕಂಡುಬಂದ ಅಂಶಗಳ ಕುರಿತು ಚರ್ಚೆ ನಡೆಸಿ ವರದಿಯನ್ನು ಸಿದ್ಧಪಡಿಸಬೇಕು. ನೋಡಿ ಎಷ್ಟು ಫಾಸ್ಟ್ ಇದೆ. ಗೂಗಲಲ್ಲಿ ಎಲ್ಲ ಇನ್ಫಾರ್ಮೇಷನ್ ಹೋಗ್ಬಿಡುತ್ತೆ. ಮಧ್ಯಾಹ್ನ ಸಾಯಂಕಾಲ ಕೂತ್ಕೊಂಡ್ಬಿಟ್ಟು ನಾವು after 2:30 will sit and ಏನು ಕನ್ಸಾಲ್ಡೇಟ್ ಮಾಡಬೇಕು ಏನಾಗಿದೆ ಪ್ರೋಗ್ರಾಮ್ ಅಂತ. ಸೊ 16/6/25ಕ್ಕೆ DSERT ಹಂತದಲ್ಲಿ ಅಂದರೆ ಸ್ಟೇಟ್ ಲೆವೆಲಲ್ಲಿ ರಾಜ್ಯದ ಸೇತುಬಂಧ ಮತ್ತು FLN ಕಲಿಕಾ ಫಲಗಳ ಪ್ರಗತಿ ವರದಿ ಕ್ರೋಢೀಕರಣ ಮಾಡಿಬಿಟ್ಟು ವಿಶ್ಲೇಷಣೆ ಮತ್ತು ವರದಿಯನ್ನು ಸಿದ್ಧಪಡಿಸಿ 17ಕ್ಕೆ ಸನ್ಮಾನ್ಯ ಸಾಹೇಬರು ಸರ್ಕಾರಕ್ಕೆ ಸಲ್ಲಿಸಬೇಕು ಅನ್ನುವಂಥ ಒಂದು ನಿರ್ದೇಶನವನ್ನು ನೀಡಿರೋದ್ರಿಂದ ನಾವೆಲ್ಲರೂ ಇದನ್ನು ಅತ್ಯಂತ ತುರ್ತಾಗಿ ಅರ್ಥ ಮಾಡಿಕೊಂಡು ವಸ್ತುನಿಷ್ಠವಾಗಿ ನಾವೆಲ್ಲ ಇಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಭೇಟಿ ನೀಡಿದ ಸಂದರ್ಭದಲ್ಲಿ ಈ ಲಿಂಕನ್ನು ಬಳಸಿಕೊಂಡು ಭರ್ತಿ ಮಾಡಲು ಕ್ರಮವಹಿಸುವುದು. ಈ ಲಿಂಕ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮೇಲಿನ ಭೇಟಿಯಿಂದ ಕಂಡು ಬಂದ ಫಲಿತಾಂಶದ ಆಧಾರದ ಮೇಲೆ CTE ಪ್ರಾಂಶುಪಾಲರು, ರಾಜ್ಯದ ಉಪನಿರ್ದೇಶಕರು, ಆಡಳಿತ ಅಭಿವೃದ್ಧಿಯವರು ತಮ್ಮ ಜಿಲ್ಲೆಯ ಪ್ರತಿ ಮಗುವಿನ ಸೇತುಬಂಧ ಮತ್ತು FLN ಕಲಿಕಾ ಫಲಗಳನ್ನು ಗಳಿಸುವಂತೆ ಶಾಲಾ ಹಂತದಲ್ಲಿ ಕ್ರಮವಹಿಸಲು ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸಿಕೊಂಡು ಅನುಷ್ಠಾನಿಸುವುದು. ಓಕೆ, ಮಾನ್ಯ ನಿರ್ದೇಶಕರು DSERT, right. ಇದನ್ನು ಎಲ್ಲ ಅಧಿಕಾರಿಗಳಿಗೆ ಇದನ್ನು ಸಲ್ಲಿಸಿದ್ದಾರೆ. ಸೊ ಈಗ ಇದಕ್ಕೆ ನಾವು ಏನು ಮಾಡಬೇಕಪ್ಪ ನೋಡೋಣ ಬನ್ನಿ. ಈಗ ಇಲ್ಲಿ ಏನು ಮಾಡೋಣ ಅಂದರೆ, ರೈಟ್, ಈಗ ಗೂಗಲ್ ಸ್ಪ್ರೆಡ್ಶೀಟ್ನ ಒಂಚೂರು ಓಪನ್ ಮಾಡ್ಬಿಡ್ತೀನಿ. ಅದು ಹೇಗಿರುತ್ತೆ, ಏನು ಮಾಹಿತಿ ಇದೆ ಅನ್ನೋದನ್ನು ನೋಡೋಣ ಇಲ್ಲಿ. ಒಂದು ಸೆಕೆಂಡ್. http forms.ele. Just ಇದು ಕಾಪಿ ಮಾಡಿ ಅಲ್ಲಿ ಪೇಸ್ಟ್ ಮಾಡ್ಕೋಬೇಕು, ಅಥವಾ ಅದನ್ನೇ ಡಬಲ್ ಕ್ಲಿಕ್ ಮಾಡಿದರೆ ಬರಬೇಕು. ಇದು ಆವಾಗಲೇ ಬಂದಿತ್ತು ನನಗೆ, ಈಗ ಬಂದಿಲ್ಲ. ಲೆಟಸ್ ಅದು ಗೂಗಲ್ ಫಾರ್ಮ್ನ ಇನ್ನೊಂದು ಸ್ಲೈಡಲ್ಲಿ ನಾನು ಹೇಗೆ ಫಿಲಪ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇದು ವಿಡಿಯೋ ತುಂಬ ಲಾಂಗ್ ಆಗುತ್ತೆ.